ಲಂಬಾಣಿ ತಾಂಡಗಳು ಅವುಗಳೆಲ್ಲ ರೆವಿನ್ಯೂ ಗ್ರಾಮಗಳಾಗಬೇಕು ಅಂತೇಳಿ ಕಾನೂನು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನು ಮರಿಬಾರದು. ಯಾರು ಮಾಡೋದು ಇದನ್ನ? ಕಾನೂನು ಮಾಡೋದವ್ರು ಯಾರು? ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಂತ್ರಿ ಆಗಿರುವಾಗ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ನಾನು ವರದಿಯನ್ನು ತರಿಸ್ಕೊಂಡು ತಾಂಡಗಳಲ್ಲಿ ಇರ್ತಕ್ಕಂಥ ಜನರಿಗೆ ರೆವಿನ್ಯೂ ಗ್ರಾಮಗಳಾಗದೆ ಹೋದ್ರೆ ಅನೇಕ ಸೌಲಭ್ಯಗಳಿಂದ ವಂಚಿತರಾಗ್ತಾರೆ. ಗೊಲ್ಲರಟ್ಟಿಗಳು ರೆವಿನ್ಯೂ ಗ್ರಾಮಗಳಾಗದೆ ಹೋದ್ರೆ ಅನೇಕ ವಂಚ ಸವಲತ್ತುಗಳಿಂದ ವಂಚಿತರಾಗ್ತಾರೆ. ಈ ಜನರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಕಾನೂನು ಮಾಡಿದ್ದು ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಂತ್ರಿಗಳಾಗಿರುವಾಗ ನಮ್ಮ ಕಾಲದಲ್ಲಿ. ಈಗ ಹಕ್ಕುಪತ್ರ ಕೊಡಕ್ಕೆ ನರೇಂದ್ರ ಮೋದಿ ಬರ್ತಾರೆ, ಹಕ್ಕುಪತ್ರ ಕೊಡಕ್ಕೆ ನರೇಂದ್ರ ಮೋದಿ ಬರ್ತಾರೆ. ಸುಳ್ಳೆ, ಅವ್ರು ಮಾಡಿಲ್ಲ, ಇದು ನಾವು ಮಾಡಿದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.